ಕೆಲವು ಏನಾಯಿತು, ಗ್ಯಾರಂಟಿ ಕಾರ್ಡು ಮನೆ ಬಂದು ಮನೆಗೆ ಬಂದು ಚುನಾವಣೆ ಸ- ಒಳಗೆ ಇವರು ಕಾರ್ಡ್ ಹಂಚಿ ಹೋದರು. ಆ ಕಾರ್ಡ್ ತಗೊಂಡ ನಂತರ ನಮಗೆ ದುಡ್ಡು ಎರಡು ಸಾವಿರ ರೂಪಾಯಿ ನಮ್ಮ ಅಕೌಂಟಿಗೆ ಬಂದುಬಿಡ್ತದೆ, ನಮಗೆ ಕರೆಂಟ್ ಬಿಲ್ಲು ಫ್ರೀ ಆಗ್ತದೆ, ಬಸ್ಸು ಫ್ರೀ ಆಗ್ತದೆ, ಈ ರೀತಿ ನಮ್ಮ ಮಕ್ಕಳು ಎಜುಕೇಷನ್ ಆದರೆ ದುಡ್ಡು ಬಂದ್ಬಿಡ್ತದೆ, ಈ ರೀತಿ ತಿಳ್ಕೊಂಡ್ರು. ಆದರೆ ಇವ್ರದ್ದು ಅದು ಯಾವ ರೀತಿ ನಂತರ ಆ ಯೋಜನೆಯನ್ನು ಕಾರ್ಯರೂಪಕ್ಕೆ ತಂದರು ಎಲ್ಲರಿಗೂ ಗೊತ್ತಿರೋಂಥ ವಿಚಾರ. ಅದರಲ್ಲಿ ಫಿಫ್ಟಿ ಪರ್ಸೆಂಟು ಜನರಿಗೆ, ಈ ಮಹಿಳೆಯರಿಗೆ ಆಗಿರ್ಬೋದು, ಬೇರೆ ಬೇರೆ ಯೋಜನೆಯಲ್ಲಿ ಯುವಕರಿಗೆ, ಯು- ನಿರುದ್ಯೋಗಿಗಳಿಗೆ ಹಣ ಬರ್ತಾ ಇಲ್ಲ. ಮಹಿಳೆಯರಿಗೆ ಎಷ್ಟೋ ಜನಿಗೆ ಅವರಿಗೆ ಅವ್ರಿಗೆ ಹಣ ಬರ್ತಾ ಇಲ್ಲ. ರೇಷನಲ್ಲಿ ಕೇಂದ್ರ ಸರ್ಕಾರದಿಂದ ಬರೋಂಥ ಐದು ಕೆ ಜಿ ಅಕ್ಕಿ ಬಿಟ್ಟರೆ ಇವರು ದುಡ್ಡು ಹಾಕ್ತೀವಿ ಅಂದರು ದುಡ್ಡು ಸರಿಯಾಗಿ ಹಾಕ್ತಾ ಇಲ್ಲ. ಶಕ್ತಿ ಯೋಜನೆಯಲ್ಲಿ ಇವರು ಬಸ್ಸಿನ ವ್ಯವಸ್ಥೆ ಎಕ್ಸ್ಟ್ರಾ ಬಸ್ ಬಿಡ್ಕೊಂಡು ಈ ಯೋಜನೆ ಜಾರಿ ಮಾಡಬೇಕಿತ್ತು. ಈಗ ಸ್ಕೂಲಿಗೆ ಹೋಗೋಂಥ ಮಕ್ಕಳಿಗೆ ಇಲ್ಲ ಬೇರೆ ಬೇರೆ ಇಲಾಖೆ ಹೋಗೋಂಥ ನೌಕರ ಅಧಿಕಾರಿಗಳಿಗೆ, ಬಸ್ನಲ್ಲಿ ತಿರುಗಾಡೋಂಥ ಜನಸಾಮಾನ್ಯರಿಗೆ ತೀರಾ ಕಷ್ಟ ಆಗಿದೆ. ಯಾಕಂತಂದರೆ ಬಸ್ಸು ಇವರು ಮತ್ತು ಆ ಯೋಜನೆಯಿಂದ ಹೆಚ್ಚು ಬಸ್ ಬಿಡಬೇಕಿತ್ತು, ಅಂಥದ್ರಲ್ಲಿ ಬಸ್ಸು ಕೂಡ ಕಡಿಮೆ ಮಾಡಿದ್ದಾರೆ. ಕೆಲವು ಮಾರ್ಗಗಳಿಗೆ ಹೋಗೋಂಥ ಬಸ್ಸೇ ನಿಲ್ಲಿಸ್ಬಿಟ್ಟಿದ್ದಾರೆ ಬಸ್ಸಿಗೆ.